ವೀಕ್ಷಕರೇ ಎಲ್ಲರಿಗೂ ನಮಸ್ಕಾರಗಳು. Bigg Boss twelve comedy Khiladigalu ಹಾಗೂ ಭರ್ಜರಿ ಬ್ಯಾಚುಲರ್ಸ್ ಕಾರ್ಯಕ್ರಮಗಳಲ್ಲಿ ಸ್ಪರ್ಧಿಸಿದ್ದ ಗಿಲ್ಲಿ ನಟ ಇತ್ತೀಚೆಗಷ್ಟೇ ಕ್ವಾಟ್ಲೆ ಕಿಚನ್ ಶೋನಲ್ಲಿ ಕಾಣಿಸಿಕೊಂಡಿದ್ದರು. ಅಲ್ಲಿಂದ ಗಿಲ್ಲಿ ನಟ ನೇರವಾಗಿ ಬಿಗ್ ಬಾಸ್ ಮನೆಗೆ ಕಾಲಿಟ್ಟಿದ್ದಾರೆ. ಬಿಗ್ ಬಾಸ್ ಮನೆಯಲ್ಲೂ ಒಂಟಿ ತಂಡದವರಿಗೆ ಗಿಲ್ಲಿ ನಟ ಕ್ವಾಟ್ಲೆ ಕೊಡುತ್ತಿದ್ದರು. ಗಿಲ್ಲಿ ಮಾಡ್ತಿರುವ ಕಿರಿಕ್ನಿಂದ ಒಂಟಿ ತಂಡದವರಿಗೆ ಕಿರಿಕಿರಿ ಆಗುತ್ತಿದೆ. ಅದರಲ್ಲೂ ಅಶ್ವಿನಿ ಗೌಡ, ಜಾಹ್ನವಿ ಹಾಗೂ ಕಾಕ್ರೋಚ್ ಸುಧಿಗೆ ಪಿತ್ತ ನೆತ್ತಿಗೇರಿದೆ. ನಿಯಮಗಳ ಪ್ರಕಾರ ಒಂಟಿ ಜಂಟಿ ತಂಡದವರಿಗೆ ಒಂಟಿ ತಂಡದವರು ಕೆಲಸ ಮಾಡಿಸಬೇಕು. ಹೀಗಾಗಿ ಗಿಲ್ಲಿ ನಟನಿಗೆ ಆಮ್ಲೆಟ್ ತೆಗೆದುಕೊಂಡು ಬಾ, ಸ್ವಲ್ಪ ಜಾಸ್ತಿ ಖಾರ ಹಾಕಿ ತೆಗೆದುಕೊಂಡು ಬನ್ನಿ ಅಂತ ಜಾಹ್ನವಿ ಹೇಳಿದರು. ಪರಿಣಾಮ ಜಾಸ್ತಿ ಖಾರನಾ ನೋಡಿ ಹಾಗಾದ್ರೆ ಅಂತ ಅಡುಗೆ ಮನೆ ಕಡೆಗೆ ಗಿಲ್ಲಿ ನಟ ಹೋದರು. ಅದಾಗಲೇ ಆಮ್ಲೆಟ್ಗೆ ಮಂಜು ಭಾಷಿಣಿ ಪೆಪ್ಪರ್ ಹಾಕಿದ್ದರು. ಆದರೆ ಅದರ ಮೇಲೆ ಗಿಲ್ಲಿ ಇನ್ನೊಂದಿಷ್ಟು ಪೆಪ್ಪರ್ ಸುರಿದರು. ಸಾಕು ಕಣೋ ಬೇಡ ಅಂದರೂ ಸುಮ್ಮನಿರಿ ಮಾಡ್ತೀನಿ ಅವರಿಗೆ ಇದು ತಿಂದುಬಿಟ್ಟು ಇನ್ನೊಂದ್ಸಲ ಆಮ್ಲೆಟ್ನೇ ತೆಗೆದುಕೊಂಡು ಬಾ ಅನ್ನಬಾರದು ಅವರು ಎಂದರು ಗಿಲ್ಲಿ ನಟ. ಆಮೇಲೆ ಆಮ್ಲೆಟ್ ಕೊಟ್ಮೇಲೆ ಜಾಸ್ತಿ ಖಾರ ಹೇಳಿದರು. ಅದಕ್ಕೆ ಹಾಕೊಂಡು ಬಂದೆ ಅಂತ ಒಂಟಿ ತಂಡದವರ ಮುಂದೆ ಗಿಲ್ಲಿ ನಟ ಸಮಜಾಯಿಷಿ ನೀಡಿದರು. ಖಾರ ಹಾಕಿಕೊಂಡು ಬಂದು ಕೊಡು ಅಂದ್ರೆ ಎರಡು ಸ್ಪೂನ್ ಪೆಪ್ಪರ್ ಹಾಕಿಕೊಂಡು ಬಂದು ಕೊಟ್ಟಿದ್ದಾನೆ. ಬರ್ಲಿ ಅವನು ಅವನಿಗೆ ತಿನ್ನಿಸೋಣ ಅಂತಂದರು ಅಶ್ವಿನಿ ಗೌಡ. ಗಿಲ್ಲಿ ನಟನಿಗೆ ಆಮ್ಲೆಟ್ ತಿನ್ನಿಸಲು ಹೋದಾಗ ನಿಮ್ಮ ತಟ್ಟೆಯಲ್ಲಿ ಇರೋದು ನೀವು ಮಾತ್ರ ತಿನ್ನಬೇಕು, ನಮಗೆ ಮೆಣಸು, ಮೊಟ್ಟೆ, ಈರುಳ್ಳಿ ಕೊಟ್ಟಿಲ್ಲ ಅಂತ ಗಿಲ್ಲಿ ನಟ ಸಬೂಬು ಹೇಳಿದರು. ಅದಕ್ಕೆ ಸ್ವಲ್ಪ ಖಾರ ಅಂದ್ರೆ ಅಧಿಕಪ್ರಸಂಗತನ ಮಾಡಿದೆ ಅಲ್ವಾ, ಹೇಳಿದಷ್ಟು ಮಾಡೋದನ್ನ ಕಲಿಯಿರಿ, ಅಧಿಕಪ್ರಸಂಗತನ ಮಾಡೋದು ಬೇಡ ಅಂತಂದರು ಜಾಹ್ನವಿ. ಸ್ವಲ್ಪ ಹೊತ್ತಿನ ಬಳಿಕ ಚಿಕನ್ ಹಿಂದೆ ಬರೋ ಮೊಟ್ಟೆ ತಿನ್ನೋರಿಗೆ ಇಷ್ಟು ಇರಬೇಕಾದರೆ ಇನ್ನು ಚಿಕನ್ ತಿನ್ನೋರು ನಾವು ನಮಗೆಷ್ಟಿರಬೇಕು ಅಂತ ಒಂಟಿ ತಂಡದವರಿಗೆ ಗಿಲ್ಲಿ ನಟ ಟಾಂಟ್ ಕೊಟ್ಟರು. ಇದರಿಂದ ಸಿಟ್ಟಾದ ಅಶ್ವಿನಿ ಗೌಡ ಬಾ ಆಚೆ ಬಾ, ಅರ್ಧ ಮಂಡಿಯಲ್ಲಿ ನಿಂತ್ಕೋ ಅಂತ ಗಿಲ್ಲಿ ನಟ ಹಾಗೂ ಕಾವ್ಯಶೈವಗೆ ಶಿಕ್ಷೆ ನೀಡಿದರು. ಬಳಿಕ ಗಿಲ್ಲಿ ನಟ ಕ್ಷಮೆ ಕೇಳಿದರು. ನೀರು ಕೊಡದೆ ತಡವಾಗಿದ್ದಕ್ಕೆ ಮಲ್ಲಮ್ಮನಿಗೆ ಗಿಲ್ಲಿ ನಟ ಕ್ಷಮೆ ಕೇಳಿದರು. ಗಿಲ್ಲಿ ನಟನ ಮೇಲೆ ಒಂಟಿ ತಂಡದವರು ಕಿರಿ ಕಿರಿಕಿರಿಗೊಂಡಿದ್ದರು. ಹೀಗಾಗಿ ಗಿಲ್ಲಿ ನಟನಿಗೆ ವಿಚಿತ್ರವಾಗಿ ಮೇಕಪ್ ಮಾಡಿದರು. ಅದನ್ನ ಹೇಳದೆ ಕೇಳದೆ ಗಿಲ್ಲಿ ನಟ ತೆಗೆದು ಬಿಟ್ಟರು. ಅದಕ್ಕೂ ಅಶ್ವಿನಿ ಗೌಡ ಕ್ಯಾತೆ ತೆಗೆದು ಕ್ಷಮೆ ಕೇಳಿಸಿದರು. ಒಟ್ನಲ್ಲಿ ಗಿಲ್ಲಿ ನಟ ಬೇಜಾನ್ ಕ್ವಾಟ್ಲೆ ಕೊಡುತ್ತಿದ್ದಾರೆ. ಗಿಲ್ಲಿ ನಟನನ್ನ ಹ್ಯಾಂಡಲ್ ಮಾಡುವುದು ಒಂಟಿ ತಂಡದವರಿಗೆ ಕಷ್ಟವಾಗಿ ಬಿಟ್ಟಿದೆ. ವೀಕ್ಷಕರೇ, ಗಿಲ್ಲಿ ನಟ ಯಾರೆಲ್ಲ ಇಷ್ಟ ಎಂಬುದು ಅವನಿ ಅವರಿಗೊಂದು ಲೈಕ್ ಕೊಟ್ಟು ಹಾಗೆ ಈ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಧನ್ಯವಾದಗಳು ಸ್ನೇಹಿತರೆ.